ನಮಸ್ತೆ ಫ್ರೆಂಡ್ಸ್, ಇವತ್ತು ತುಳಸಿ ಹಬ್ಬದ ವಿಶೇಷತೆ, ತುಳಸಿ ಹಬ್ಬವನ್ನು ಯಾಕೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಅದರಿಂದ ಯಾವ ಫಲಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ಳೋಣ. ತುಳಸಿ ಪೂಜೆ ಅಥವಾ ತುಳಸಿ ಹಬ್ಬ ಯಾವಾಗ ಮಾಡುವುದು, ತುಳಸಿ ಪೂಜೆಗೆ ಶುಭ ಸಮಯ ಯಾವಾಗ, ತುಳಸಿ ಪೂಜೆ ಮಹತ್ವ ಮತ್ತು ವಿಧಾನವನ್ನು ನಾನು ತಿಳಿಸಿಕೊಡ್ತೇನೆ. ದಿನಾಂಕ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ತುಳಸಿ ಪೂಜೆ ಬಂದಿದೆ. ಶುಕ್ಲ ಪಕ್ಷ ಕಾರ್ತಿಕ ಮಾಸ ಶುದ್ಧ ದ್ವಾದಶಿಯಂದು ತಿಥಿ ಆರಂಭವಾಗುವುದು. ಈ ಬೆಳಗ್ಗೆ ಏಳು ಮೂವತ್ತೊಂದರಿಂದ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಸ್ಟಾರ್ಟ್ ಮಾಡ್ಬೋದು. ದ್ವಾದಶಿ ತಿಥಿ ಅಂತ್ಯವಾಗುವುದು ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಐದು ಏಳಕ್ಕೆ, ಬೆಳಗ್ಗೆ ಐದು ಏಳಕ್ಕೆ, ಮೂರನೇ ತಾರೀಕು ಐದು ಏಳಕ್ಕೆ ದ್ವಾದಶಿ ತಿಥಿ ಮುಕ್ತಾಯವಾಗತ್ತೆ. ಶುಭ ತುಳಸಿ ವಿವಾಹ ಮುಹೂರ್ತ. ವಿವಾಹ ಶುಭ ತುಳಸಿ ಪೂಜೆನ ಯಾವಾಗ ಮಾಡ್ಬೋದು, ಬೆಳೆ ಟೈಮಿಂಗ್ಸ್ ಅಂತ ಅಂದರೆ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದುವರೆ ತನಕ ಮಾಡ್ಬೋದು. ಸಂಜೆ ಐದರಿಂದ ಏಳು ಮೂವತ್ತರವರೆಗೆ ಮಾಡ್ಬೋದು. ತುಳಸಿ ಪೂಜೆಯ ಮಹತ್ವ ಮತ್ತು ವಿಧಾನ. ತುಳಸಿ ಪೂಜೆ ಒಂದು ಅತ್ಯಂತ ಪವಿತ್ರ ಹಾಗೂ ಶುಭ ಕಾರ್ಯ. ಇದು ಸಾಮಾನ್ಯವಾಗಿ ಕಾರ್ತಿಕ ಮಾಸದಲ್ಲಿ, ವಿಶೇಷವಾಗಿ ಕಾರ್ತಿಕ ಶುದ್ಧ ದ್ವಾದಶಿ ತುಳಸಿ ವಿವಾಹದ ದಿನ ಅಥವಾ ಪ್ರತಿದಿನ ಸಂಜೆ ವೇಳೆ ಮಾಡುವ ಪೂಜೆಯೂ ಆಗಿದೆ. ಪ್ರತಿದಿನ ಸಹ ಮಾಡ್ಬೋದು. ಅವತ್ತಿನ ದಿನ ತುಳಸಿ, ಪ್ರತಿದಿನ ನಾವು ತುಳಸಿ ಪೂಜೆ ಮಾಡೋ ಅಂತೆ ಮಾಡ್ತೀವಿ. ಆದರೆ ತುಳಸಿ ವಿವಾಹದ ದಿನ ನಾವು ತುಂಬ ಚ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರೆ ಅದರಿಂದ ನಮಗೆ ಯಾವ ಥರ ಫಲಗಳು ಸಿಗುತ್ತೆ, ಅದರ ಮಹತ್ವವೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ತುಳಸಿ ದೇವಿ ಶ್ರೀ ಮಹಾವಿಷ್ಣುವಿನ ಪ್ರಿಯೆ. ಅವಳನ್ನು ಪೂಜಿಸುವುದರಿಂದ ಲಕ್ಷ್ಮಿ ಮತ್ತು ವಿಷ್ಣುವಿನ ಕೃಪೆ ದೊರೆಯುತ್ತದೆ. ಮನೆಯಲ್ಲಿ ತುಳಸಿ ಇರುವುದು ಪಾಪ ನಿವಾರಣೆ, ಆರೋಗ್ಯ ಮತ್ತು ಧನ ಸಮೃದ್ಧಿ ತರಿಸುತ್ತದೆ. ಮನೆಯಲ್ಲಿ ತುಳಸಿ ಇರೋದ್ರಿಂದ ಅದು ಕೆಮ್ಮಿಗೂ ಸಹ ನಾವು ಯೂಸ್ ಮಾಡ್ತೀವಿ. ಸಣ್ಣ ಮಕ್ಕಳಿಗೆ ಕೆಮ್ಮಾಗಿರ್ಬೋದು, ಅದು ಒಂದು ಆರೋಗ್ಯವಾದ ಆರೋಗ್ಯವಾಗಿರತಕ್ಕಂಥ ಒಂದು ಸಂಜೀವಿನಿ ಅಂತಲೇ ಹೇಳ್ಬೋದು. ತುಳಸಿ ಸುತ್ತಮುತ್ತಲಿನ ವಾತಾವರಣ ವಸ್ತು ಶುದ್ಧಗೊಳಿಸಿ ವಸ್ತುವನ್ನು ಶುದ್ಧಗೊಳಿಸಿ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಸಂಜೆ ಸಮಯದಲ್ಲಿ ತುಳಸಿಗೆ ದೀಪ ಹಚ್ಚುವುದರಿಂದ ಕುಟುಂಬದಲ್ಲಿ ಶಾಂತಿ, ಐಶ್ವರ್ಯ, ಸಂತಾನ ಸೌಖ್ಯ ಇತ್ಯಾದಿ ಲಭಿಸುತ್ತದೆ. ಸಮಯ ಬೆಳಗ್ಗೆ ಮತ್ತು ಸಂಜೆ ಸೂರ್ಯಾಸ್ತದ ನಂತರ ಪೂಜೆ ಮಾಡಬಹುದು. ಸೂರ್ಯಾಸ್ತದ ನಂತರ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡಬೇಕು. ಸಂಜೆ ಸಮಯದ ತುಳಸಿ ದೀಪ ಅತ್ಯಂತ ಪುಣ್ಯಕಾರಕವಾಗಿರುತ್ತದೆ. ತುಳಸಿಯನ್ನು ಸ್ವಚ್ಛವಾಗಿ ನೀರಿನಿಂದ ಶುದ್ಧ ಶುದ್ಧಗೊಳಿಸಿ ತುಳಸಿ ಮಂಟಪಕ್ಕೆ ಹೂವು, ಅಕ್ಷತೆ, ಹಾಲು, ಗಂಧ, ದೀಪ, ಧೂಪ ಹಚ್ಚಿ ಪೂಜಿಸಬೇಕು ಕರ್ಪೂರದಿಂದ. ಆಮೇಲೆ ಈಗ ನೆಲ್ಲಿಕಾಯಿ ಆಗಿರ್ಬೋದು, ನೆಲ್ಲಿಕಾಯಿ ಹಿಂಡು, ಆಮೇಲೆ ಈ ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿ ತೊಗೊಂಬಂದು ಸಹ ಕಟ್ತಾರೆ. ಮತ್ತು ಮಾವಿನ ಸೊಪ್ಪಿಂದ ಅಲಂಕಾರ ಮಾಡ್ಬೋದು. ಆಮೇಲೆ ಬಾಳೆಕಂದು ತೊಗೊಂಬಂದು ಅಲಂಕರಿಸ್ಬೋದು. ಈ ಥರ ನಾವು ತುಳಸಿನ ಮತ್ತು ಅರಿಶಿನ ಕೊಂಬನ್ನ, ಅದನ್ನು ತಾಳಿ ಥರ ಅರಿಶಿನ ಕೊಂಬನ್ನು ಸಹ ನಾವು ತುಳಸಿಗೆ ಕಟ್ಟಬೇಕು. ಈ ಥರ ಪೂಜೆನ ಮಾಡ್ಬೋದು. ವಿಷ್ಣು ಮಂತ್ರ ಮ ಅಥವಾ ತುಳಸಿ ಸ್ತೋತ್ರ ಪಠಿಸ ಪಠಿಸಬಹುದು. ವಿಷ್ಣು ಮಂತ್ರ ಮತ್ತು ತುಳಸಿ ಸ್ತೋತ್ರವನ್ನು ಪಠಿಸ್ಬೋದು. ಮಂತ್ರ ಯಾವುದಪ್ಪ ಅಂದರೆ, ತುಳಸಿ ದೇವಿ ನಮೋ ನಮಃ, ಪಾಪಹರ ಮಮ ಸುಬ್ ಸುಬ್ರತೆ ಧಾರಣ ಧಾರಣದ್ಯಾರಯಾಮೋಹಂ ಧಾರಣದ್ಯಾರಯಾಮ್ಯೋಹಂ ಪುಣ್ಯಂ ದೇಹ ಸುಪೂಜಿತೆ. ಈ ಈ ಮಂತ್ರನ ಹೇಳ್ಬೋದು. ಇನ್ನೊಂದ್ಸತಿ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪಾಪಹರ ಮಮ ಸು ಸುಭದ್ರತೆ ಧಾರಣಾಧ್ಯಾರಯ ಧಾರಣಾಧ್ಯಾರಯಾಮಹಂ ಪುಣ್ಯಂ ದೇಹ ಸುಪೂಜಿ ಸುಪೂಜಿತೆ. ತುಳಸಿ ಸುತ್ತ ಈ ಮಂತ್ರವನ್ನ ಹೇಳಿ ತುಳಸಿ ಸುತ್ತ ಪ್ರದಕ್ಷಿಣೆ ಹಾಕ್ಬೋದು. ಮೂರು ಮತ್ತು ಹನ್ನೊಂದು ಬಾರಿ ತುಳಸಿ ಸುತ್ತ ಪ್ರದಕ್ಷಿಣೆ ಹಾಕುವುದು ಶುಭ. ತುಳಸಿ ಎಲೆಗಳನ್ನು ಕೊಯ್ಯುವಾಗ ಭಾನುವಾರ ಮತ್ತು ಏಕಾದಶಿ ಏಕಾದಶಿ ದಿನ ಭಾನುವಾರ ಮತ್ತು ಸಂಜೆ ವೇಳೆ ಕೊಯ್ಯಬಾರದು. ತುಳಸಿ ಪೂಜೆ, ತುಳಸಿಗೆ ಅದು ಕೊಯ್ಯೋದಕ್ಕೆ ಒಂದು ನಿಯಮ ಇರುತ್ತೆ. ಭಾನುವಾರ ಕೀಳಬಾರ್ದು, ಮತ್ತು ಸಂಜೆ ಹೊತ್ತು ಕೀಳಬಾರ್ದು, ಮತ್ತು ಏಕಾದಶಿ ದಿನ ಕೀಳಬಾರದು. ಈ ದಿನ ತುಳಸಿಯನ್ನು ವಿಷ್ಣು ಶಾಲಿಗ್ರಾಮ ಅಥವಾ ಕಂಠಸೂತ್ರದ ರೂಪದಲ್ಲಿ ವಿವಾಹ ಮಾಡುವರು. ತುಳಸಿಯನ್ನ ಯಾವ ಥರ ವಿವಾಹ ಮಾಡ್ತಾರೆ ಅಂದರೆ, ವಿಷ್ಣುವಿಗೆ ಸ ವಿಷ್ಣುವಿನ ಕೂರಿಸ್ಬಿಟ್ಟು ವಿಷ್ಣುವಿಗೆ ಪ್ರಿಯ ಆಗಿರ್ತಾಳೆ ತುಳಸಿ. ಹಾಗಾಗಿ ವಿಷ್ಣು ಮತ್ತು ತುಳಸಿಯನ್ನ ವಿವಾಹ ಮಾಡ್ತಾರೆ. ಈ ಪೂಜೆ ಮಾಡಿದರೆ ಮಾಂಗಲ್ಯ, ಸಂತಾನ, ಕುಟುಂಬ ಶಾಂತಿ ಮತ್ತು ಪಾಪ ವಿಮೋಚನೆ ಲಭ್ಯವಾಗುತ್ತದೆ. ತುಳಸಿ ದೇವಿಯ ಸ್ತೋತ್ರ, ತುಳಸಿ ದೇವಿಗೆ ಸ್ತೋತ್ರನೂ ಸಹ ನಾವು ಹೇಳ್ಬೋದು. ತುಳಸಿ ಶ್ರೀ ಮಹಾಲಕ್ಷ್ಮಿ ವಿದ್ಯಾ ವಿದ್ಯಾಯ ಶ್ರೀ ಯಂ ಹೃತ ಪುತಾನ ಪಾಪಿನಿ ಅತ್ಯಾಯ ದತ್ತ ನಾರಾಯಣಾತ್ತ ನಮೋ ನಮಸ್ತೆ ತುಳಸಿ ಪಾಪಹರ ಮಮ ಸು ಮಮ ಸುಬ್ರತೆ ಧಾರಣದ್ಯಾರ ವ್ಯಾಯಾಯಂ ಯಮಂ ಪುಣ್ಯಂ ದೇಯಿ ಸುಪೂಜಿತೆ. ಪೂಜೆಯ ಫಲಗಳು ಈ ಸ್ತೋತ್ರವನ್ನು ಹೇಳ್ಬೋದು. ಪೂಜೆ ಮಾಡ್ತಕ್ಕಂಥದ್ರಿಂದ ಸಿಗ್ತಕ್ಕಂಥ ಫಲಗಳು: ಗೃಹದಲ್ಲಿ ಶಾಂತಿ, ಧನ, ಐಶ್ವರ್ಯ, ಸಂತಾನ ಪ್ರಾಪ್ತಿಯಾಗುತ್ತದೆ. ಕುಟುಂಬದಲ್ಲಿ ಮಾಂಗಲ್ಯ ಮತ್ತು ಪ್ರೀತಿ ಹೆಚ್ಚುತ್ತದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಪಾಪ ವಿಮೋಚನೆ ದೊರೆಯುತ್ತದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯಿಂದ ನಮ್ಮಲ್ಲಿರೋ ಪಾಪನು ಮುಕ್ತಾಯವಾಗುತ್ತೆ. ಧನ್ಯವಾದಗಳು. ದೇವಿಗೆ ನೈವೇದ್ಯ ಎಂದರೆ ನಾವು ಅವಲಕ್ಕಿ ಮತ್ತು ಹಾಲು, ಬೆಲ್ಲ, ಸಕ್ಕರೆ ಇಲ್ಲ ಬೆಲ್ಲ, ಕೊಬ್ಬರಿ ತುರಿ ಹಾಕ್ಬಿಟ್ಟು ನೈವೇದ್ಯ ಮಾಡ್ಬೋದು.